ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲ ನೋಡತ್ರಿ ನನ್ನ ಚಾನಲ್ Apna Mustafa vlog. ಈಗ ಎಷ್ಟಾಗೈತೆ ಅಂದ್ರೆ ಮಾರ್ನಿಂಗ್ದ ಆರೂವರೆ ಆಗೈತ್ರಿ. ಆರೂವರೆಗೆ ನಾ ಹೊಂಟನ. ಎಲ್ಲಿ ಹೊಂಟನ ಅಂದ್ರೆ ನಿಮ್ಗೆ ಮುಂಜಾನೆ ಮುಂಜಾನೆದ ವಿಡಿಯೋ ತೋರಿಸುತ್ತಾನೆ. ಎಲ್ಲೆಲ್ಲಿ ಎಷ್ಟೆಷ್ಟು ನೀರು ಬಂದೈತಿ ಅಂತ ನಿಮ್ಗೆ ಹೇಳ್ತಾನೆ ರೀ. ಮತ್ತೆ ನೋಡ್ರಿ ವಿಡಿಯೋ ಎಂಡತನ. ಚಲೋ ಅನ್ಸರ ಈ ವಿಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗೋನು, ಎಲ್ಲೆಲ್ಲಿ ನೀರು ಬಂದೈತಿ ಎಲ್ಲೆಲ್ಲಿಲ್ಲ ಎಲ್ಲ ತೋರಿಸ್ತೇನೆ.
ನೋಡ್ರಿ, ಈಗ ಗೋರಸ್ಥಾನ ತಾಕ ಬಂದೀವಿ. ನಿನ್ನೆ ಗೋರಸ್ಥಾನ ತಾಕ ಅಚ್ಚಿ ಕಡೆ ಅವ್ರು ಗೋರಸ್ಥಾನ ಕಡೆ ಕಾಂಪ್ಲೆಕ್ಸ್ಗಳು ಅದಾವ್ರಲ್ಲ, ಅಲ್ಲಿ ಇತ್ತು ನೀರು. ಗೋರಸ್ಥಾನ ಒಳಗೆ ಹೋಗಿ ನಾ ತೋರ್ಸೀನಿ ನಿಮ್ಗೆ ನಿನ್ನಿಂದ. ಇವತ್ತು ಗೋರಸ್ಥಾನದಾಗ ಹೋಗಾಕ ಹಾದಿ ಅಲ್ರಿ, ಅಷ್ಟು ನೀರು ಬಂದೈತಿ. ನೋಡ್ಬೋದು ನೀವು, ಗೋರಸ್ಥಾನ ಹೊರಗೆ ಪೂರಾ ರೋಡ್ ಮೇಲೆ ನೀರು ಬಂದೈತ್ರಿ. ಎಲ್ಲ ಫುಲ್ಲು ನೋಡ್ಬೋದು, ಅಂಗಡಿಗಳು ಮುನುಗ್ಯಾವ, ಮನಿಗಳು ಮುನುಗ್ಯಾವ. ನಿನ್ನೆ ಅಲ್ಲಿ ಗಿಡಗಳು ಕಾಣತಾರಲ್ಲ, ಅಲ್ಲಿ ಹೋಗಿ ವಿಡಿಯೋ ಮಾಡಿದ್ದೀವಿ ನಾವು. ಇವತ್ತು ನೋಡ್ಬೋದು ನೀವು ಯಾವ ಟೈಪ್ ನೀರು ಬಂದೈತಿ ಅಂದ್ರೆ ಫುಲ್ ನೀರು ಹರಿಯತೈತ್ರಿ, ಮುಂದೆ ಬರತೈತಿ ಏಕ್ದಮ್ ಹರಿದು ಹರಿದ. ಮತ್ತು ಈಚೆ ಕಡೆ ನೋಡ್ರಿ, ಒಳಗೆ ಗೋರಸ್ಥಾನದಾಗೂ ತೋರಿಸ್ತೇನೆ ನಿಮ್ಗೀಗ. ನೋಡ್ರಿ, ಗೋರಸ್ಥಾನ ಫುಲ್ ಏಕ್ದಮ್ ಪೂರಾ ಮುನುಗೈತ್ರಿ, ಏನೂ ಉಳ್ದಿಲ್ರಿ ಇಲ್ಲೇ. ಫುಲ್ ಗೋರಸ್ಥಾನ ಮುನಿಗಿ ಹೋಗೈತ್ರಿ ಎಲ್ಲ. ನೋಡ್ರಿ, ನೋಡ್ಬೋದು, ಫುಲ್ ನೀರು ಬರತೈತಿ ಬರತೈತ್ರಿ. ಮುಂದಿಂದ ತೋರಿಸ್ತಾನೆ ನೋಡ್ರಿ ನಿಮ್ಗೆ ಝೂಮ್ ಮಾಡಿ. ಈಗ ನೋಡ್ಬೋದು ನೀವು ಯಾವ ಟೈಪ್ ಫುಲ್ ನೀರು ಬಂದೈತಿ ಅಂದ್ರೆ ಝೂಮ್ ಮಾಡಿ ತೋರಿಸ್ತಾನೆ ನೋಡ್ರಿ ಈಗ ನಿಮ್ಗೆ. ಒಳಗಿಂದ ಹೆಂಗೆ ಬಂದೈತಿ ಅಂದ್ರೆ ನೋಡ್ರಿ, ಎಲ್ಲ ಫುಲ್ಲು ಗಿಡಗಳು ಎಲ್ಲ ಅರ್ಧಕ್ಕರ್ಧ ಪೂರಾ ಮುನ್ಗ್ಯಾವ್ರಿ. ನೋಡ್ಬೋದು, ನೀರು ಫುಲ್ಲು ಹರಿಯಾತೈತ್ರಿ, ಮುಂದೆ ಬರತೈತ್ರಿ. ಮತ್ತು ಯಾರ್ಯಾರ ಮನೆ ಅದಾವ್ರಲ್ಲ ಸನೇಕ ಎಲ್ಲ ಬಿಟ್ಟು ಹೋಗತ್ ಹೇಳಿದಾರ್ರಿ ಇವ್ರಿಗೆಲ್ಲರಿಗೂ. ನೋಡ್ಬೋದು ನೀವು ಗೋರಸ್ಥಾನದಾಗ ಎಲ್ಲ ನೀರು ಮುಂದಿನ ತೋರಿಸ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಜಾಗ ಎಲ್ಲಿ ಐತಿ ಅಂದ್ರೆ ನಿಮ್ಗೆ ನೋಡತ್ತಿರ್ಬೋದು ನೀವು. ಇದು ಪಟ್ಕೊಂಡಿ ಗುಡಿ ಐತಿರಲ್ಲ ಈಚೆ ಕಡೆಯಿಂದ, ಮತ್ತು ಮುಲ್ಲಾ ಮಸೂದಿ ಹಿಂದಿಂದ ರೀ ಇದು. ಫುಲ್ ಇಲ್ಲಿ ಮುಲ್ಲಾ ಮಸೀದಿ ತನ ನೀರು ಬಂದೈತ್ರಿ. ಈಗ ಮಾರ್ನಿಂಗ ಎಷ್ಟು ಗಂಟೆಗೆ ಅಂದ್ರೆ ಇದು ಏಳುವರೆ ಕ ಸುಮಾರ ಬಂದೈತ್ರಿ ನೀರು. ನೋಡ್ಬೋದು, ಮುಂದೆ ಬರತೈತ್ರಿ ನೀರು, ಕಡಿಮೆ ಏನು ಆಗುವತ್ತ, ಯಾಕಂದ್ರೆ ಅಷ್ಟು ನೀರು ಬಿಟ್ಟಾರ್ರಿ ಡ್ಯಾಮ್ದಾಗ. ಡ್ಯಾಮ್ದಾಗಿಂದು ಬರತೈತ್ರಿ ನೀರು. ಮುಂದೆ ತೋರ್ಸ್ ಬರ್ರಿ. ಮತ್ತು ಈಗ ಎಲ್ಲಿಂದ ತೋರ್ಸತಾನಂದ್ರೆ ನಿಮ್ಗೆ ತನಿ ಬಾಬಾ ಮೊಹರಮ್ ಆಗ್ತೈತ್ರಲ್ಲ, ಅಲ್ಲಿ ಹಿಂದಿಂದ ವ್ಯೂ ರೀ ಇದು.
ನೋಡ್ರಿ, ಈಗ ಬಂದೀವಿ ನಾವು ತನ್ನಿ ಬಾಬಾದ ಇದೈತಿಲ್ಲ ಮೊಹರಂ ಕೊಂಡಿರ್ತೈತಿ, ಅಲ್ಲಿಂದ ವ್ಯೂ ಇದು.
ಹಿಂದಿಂದ ವ್ಯೂ ನಿನ್ನೆ ಅಚ್ಚಿ ಕಡೆ ಅದು ಮನಿಗಳು ಕಾಣತಾರಲ್ಲ, ಅಲ್ಲಿ ಮಂದಿ ಕುತ್ತ ಮೇನಾಡ್ಯಾತ್ರ.
ಅದ್ರ ಹಿಂದೆ ಫುಲ್ ನೀರು ಬಂದೈತ್ರಿ. ನೀರಂದ್ರೆ ಫುಲ್ ಮ್ಯಾಗ ಮ್ಯಾಗ ಬರತೈತಿ,
ಇವತ್ತು ಇಲ್ಲಿ ಪೂರಾ ಮುಂದೆ ತನ ನೀರು ಬಂದೈತ್ರಿ ಫುಲ್.
ನೋಡ್ಬೋದು.
ಅಲ್ಲಿ ಶಿಂಗಳಾಪುರ ಪೂರಾ ಶಿಂಗಳಾಪುರದಾಗ ನೀರು ಹೋಗಿರ್ಬೋದು, ನಾ ಅಂದ್ರೆ ಹೋಗಿಲ್ಲ ಅಲ್ಲಿ. ಇಲ್ಲಿ ನೋಡ್ಬೋದು, ತನ್ನಿ ಬಾಬಾ ಹಿಂದಿಂದ ರೀ ಇದು ವ್ಯೂ ನಿಮ್ಗೆ ತೋರ್ಸಾತನ ನಾನೀಗ.
ನೀರಂದ್ರೂ ಏರತೈತ್ರಿ ಫುಲ್. ಆ ಬ್ರಿಡ್ಜ್ ನೋಡ್ರಿ, ನಿನ್ನೆ ಹೋಗಿದ್ದ ವಿಡಿಯೋ ನೋಡಿರ್ಬೋದು ನೀವು ಆ ಬ್ರಿಡ್ಜ್ ಇದು.
ನೋಡ್ಬೋದು. ನಡ್ರಿ, ಮತ್ತೆ ಮುಂದೆ ಬೋಜ್ಗರ್ಗಲ್ಲಿ ಎಲ್ಲ ಇಲ್ಲಿಂದ ಅಲ್ಲಿಂದ ಎಲ್ಲಿಂದ ಎಲ್ಲಿ ನೀರು ಬಂದಿಲ್ಲ ಇನ್ನ ತೋರಿಸ್ತಾನೆ ನಡ್ರಿ ನಿಮ್ಗೆ.
ನಡ್ರಿ ಹೋಗೋಣ ಮುಂದೆ.
ಈಗ ನೋಡ್ರಿ, ಎಲ್ಲಿಂದ ತೋರ್ಸತಾನ ಅಂದ್ರೆ ನಿಮ್ಗೆ ಇದು ಉಪ್ಪಾರ ಓಣ್ಯಾಗಿಂದ್ರಿ. ಉಪ್ಪಾರ ಓಣ್ಯಾಗ ಬೋಜ್ಗರ್ ಗಲ್ಲಿ ಏನೈತಿರಲ್ಲ ಅಲ್ಲಿಂದ ವ್ಯೂ ರೀ ಇದು. ಮಂದಿ ಎಲ್ಲ ನೋಡ್ರಿ, ಅವ್ರವ್ರ ಸಾಮಾನು ಹೆಂಗೆ ತರತಾರ ನೋಡ್ಬೋದು ನೀವು. ಯಾಕಂದ್ರೆ ಮನೆ ಬಿಟ್ಟು ಹೋಗ್ಬೇಕ್ರಿ ಈಗ ಅವ್ರು, ಯಾಕಂದ್ರೆ ಎಲ್ಲ ನೀರು ಫುಲ್ ಮನ್ಯಾಗ ಬರತೈತ್ರಿ. ನೋಡ್ರಿ ಹೆಂಗೆ ಮನ್ಯಾಗ ಬರತೈತೆ ಅಂದ್ರೆ ನೋಡ್ಬೋದು ನೀವು. ಈಚೆ ಕಡೆ ಬೋಜ್ಗರ್ ಓಣ್ಯಾಗಿಂದು ತೋರಿಸ್ತಾನೆ ರೀ ಈಗ. ನಡ್ರಿ ಹೋಗೋಣ ಅಲ್ಲಿ ಆಚೆ ಕಡೆ ಬೋಜ್ಗರ್ ಓಣ್ಯಾಗ.
ನೋಡ್ರಿ, ಮತ್ತೆ ಈಗ ಎಲ್ಲಿ ಬಂದೀವಿ ಅಂದ್ರೆ ಈಚೆ ಕಡೆ ಬೋಜ್ಗರ್ ಓಣ್ಯಾಗಿಂದ್ರಿ. ಎಲ್ಲಿ ಅಂದ್ರೆ ಇದು ಮಸೂತಿ ಐತ್ರಲ್ಲ ಬೋಜ್ಗರ್ ಓಣಿ ಇದು, ಅಲ್ಲಿ ಫುಲ್ ನೀರು ಬಂದೈತ್ರಿ. ನೋಡ್ಬೋದು ನೀವು. ಇಲ್ಲಿಯೂ ಅರ್ಧ ಅರ್ಧ ಮನೆ ಮುನ್ಗ್ಯಾವ್ರಿ. ಈಗ ಇಲ್ಲಿಯೂ ಮುಂದೆ ನೀರು ಹರಿಯಾತೈತ್ರಿ, ಮುಂದೆ ಬರತೈತಿ, ಜರ್ಯಾತೈತಿ ಮೂರ ಮುಂದೆ ನೀರು. ನೋಡ್ಬೋದು ನೀವು ಎಲ್ಲರೂ. ದೃಶ್ಯ ಹೆಂಗೈತಿ ಅಂದ್ರೆ ಏಕ್ದಮ್ ಫುಲ್ ನೀರು ಬರತೈತ್ರಿ. ಇದು ಬ್ರೇಕಿಂಗ್ ನ್ಯೂಸ್ ಇದ್ದಂಗೆ ರೀ ಇದು. ಯಾಕಂದ್ರೆ ನೀರು ಬರತೈತಿ ಅಂದ್ರೆ ಇದೆಲ್ಲ ಬ್ರೇಕಿಂಗ್ ನ್ಯೂಸ ರೀ. ಮನೆ ನೋಡ್ರಿ, ಎಲ್ಲ ಬಿಟ್ಟು ಬಿಟ್ಟು ಮಂದಿ ಹೋಗ್ಯಾರ ರೀ. ನಡ್ರಿ ಮುಂದೆ ತೋರ್ಸನ್ ಮತ್ತೆ. ನೋಡ್ರಿ, ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಮಟನ್ ಮಾರ್ಕೆಟ್ದಾಗ ಬಂದೀವಿ ರೀ. ಮಟನ್ ಮಾರ್ಕೆಟ್ ತಾಕಿಂದ ವ್ಯೂ ರೀ ಇದು ಎಲ್ಲ ನೋಡ್ರಿ. ಇಲ್ಲಿಯೂ ಮಟನ್ ಮಾರ್ಕೆಟ್ದಾಗ ಫುಲ್ ನೀರು ಬಂದೈತ್ರಿ. ಯಾಕಂದ್ರೆ ಇಲ್ಲಿಯೂ ಫಾಸ್ಟ್ ನೀರು ಬರತೈತ್ರಿ, ನೀರು ಹರಿಯಾತೈತ್ರಿ ಇಲ್ಲಿಯೂ. ನೋಡ್ಬೋದು ನೀವು ಎಷ್ಟು ಎಲ್ಲಿ ತನಕ ನೀರು ಬಂದೈತಿ. ಇಲ್ಲಿ ನಮ್ಮ ದೊಡ್ಡಪ್ಪನ ಮನೆ ಐತ್ರಿ ಇದು ಮುಂದಿಂದ. ಇಲ್ಲಿಯೂ ಫುಲ್ ನೀರು ಬಂದೈತ್ರಿ. ಇದು ಮುನುಗ್ತೈತ್ರಿ ಇನ್ನು ಪೂರಾ ಒಂದು ಫ್ಲೋರ್ ತನಕ. ಇನ್ನು ನೀರು ಬತ್ತಂದ್ರೆ ಒನ್ ಒನ್ ಫ್ಲೋರ್ ಪೂರಾ ಮುನುಗ್ತಾವ್ರಿ ಇಲ್ಲಿ ನೀ ನೀರಿಂದ ಎಲ್ಲ. ಮಟನ್ ಮಾರ್ಕೆಟ್ ಐತ್ರಲ್ಲ ಅಲ್ಲಿಂದ ರೀ ಇದು ವ್ಯೂ. ಮತ್ತು ಇದು ಎಲ್ಲಿಂದ ಅಂದ್ರೆ ನೀವು ನೋಡ್ಬೋದು ರೀ, ಇದು ಸ್ಪೈಸ್ ಗಾರ್ಡನ್ ಐತ್ರಲ್ಲ ಯೋಗಿಗಳು ಹಿಂದಿಂದ ಹಾದಿ ರೀ. ಫುಲ್ ಹೊಲ್ದಾಗಿಂದ ನೀರು ಬರತೈತ್ರಿ. ಇಲ್ಲಿ ಫುಲ್ ಹೋಗಕ್ಕೆ ಹಾದಿ ಇಲ್ರಿ ಯೋಗಿಕೊಳಕ್ಕೆ, ಅಟ್ಟು ನೀರು ಹಾದಿಯಾಗ ಬಂದೈತ್ರಿ. ನೋಡ್ಬೋದು ನೀವು ಎಲ್ಲರೂ ಎಲ್ಲಿ ಬಂದೈತ್ರಿ ನೋಡ್ರಿ. ನನ್ನ ಕಾಲು ತೋರಿಸ್ತಾನೆ ನಿಮ್ಗೀಗ ನೋಡ್ರಿ, ಇಷ್ಟು ನೀರು ಬಂದೈತ್ರಿ. ಈಗ ಇನ್ನೂ ಫುಲ್ ಬರತೈತ್ರಿ. ಇನ್ನು ಮುಂದೆ ಹೋ ಮುಂದೆ ಹೋದ್ರೆ ಇದಕ್ಕಿಂತ ಜಾಸ್ತಿ ನೀರು ಐತ್ರಿ. ನೀವು ರಿಯಾಜ್ ನೋಡ್ರಿ, ಇಲ್ಲಿ ಫುಲ್ ಮಜಾ ತೊಗೊಳತನ ನೀರಾಗ. ಮಂದಿಗೆ ಒಂದು ಚಿಂತೆ, ಇವಂಗ ಒಂದು ಚಿಂತೆ. ನೋಡ್ಬೋದು ನೀವು. ಅಲ್ಲಿ ಮುಂದಿಂದು ತೋರಿಸ್ತಾನೆ ರೀ ಈಗ ನಿಮ್ಗೆ. ನಡ್ರಿ ಈಚೆ ಕಡೆ ನೋಡೋನು, ಮುಂದಿಂದು ತೋರಿಸ್ತಾನ ನೋಡ್ರಿ ಈಗ. ನೋಡ್ರಿ, ಯೋಗಿಕೊಳದಾಗ ಇಲ್ಲಿ ಹೊಲ್ದಾಗಿಂದು ನೀರು ಬರತೈತ್ರಿ. ಮಂದಿ ಇಲ್ಲಿ ಹೊಂಟಿರ್ ಮುಂದೆ ವಾಕಿಂಗ್ಕ ನಾವ ಹೇಳಿದೀವಿ ರೀ ಇವ್ರಿಗೆ, ಮತ್ತೆ ಹೋಗ್ಬೇಡ್ರಿ ಮುಂದೆ, ನೀರು ಭಾಳ ದೊಡ್ಡದೈತಿ ಅಂತ ಹೇಳಿದೀವಿ ರೀ. ಮತ್ತೆ ವಾಪಸ್ ಬರತ್ತಾರ ರೀ ಮಂದಿ. ನೋಡ್ಬೋದು ನೀವು, ಎಲ್ಲ ಹೊಲ್ದಾಗಿನ ನೀರು ಬರತೈತ್ರಿ. ಈಚೆ ಕಡೆ ಸ್ಪೈಸ್ ಗಾರ್ಡನ್ ಕಡೆನೂ ಸ್ವಲ್ಪ ಬಂದೈತ್ರಿ ನೀರು. ನೋಡ್ಬೋದು ನೀವು.
ನೋಡ್ಬೋದು ಎಲ್ಲರೂ ಯೋಗಿಕೊಳದ ದೃಶ್ಯ. ದೃಶ್ಯ ಅಂತಾರೆ, ಏನಂತಾರಪ್ಪ ಇದಕ್ಕೆ?
ಗಿರೀಶ.
ಹಾ, ಗಿರೀಶ್ ಅಲ್ಲೋ, ದೃಶ್ಯ.
ಗಿರೀಶ್ ಗಿರೀಶ.
ಹಾ, ಯೋಗಿಕೊಳ ದೃಶ್ಯ ನೋಡ್ರಿ ಎಲ್ಲಾರು ಯಾವ ಟೈಪ್ ಐತಿ ಅಂದ್ರ ನೋಡ್ಬೋದು. ನೀರು ಫುಲ್ ಯೋಗಿಕೊಳ ಏನೋ ಭಾಳ ದೂರ ಐತಿ. ಇಲ್ಲಿ ನೀರ್ ಐತ್ರಿ, ಎಲ್ಲ ಮುಣಗಾತೀವು ನೋಡ್ಬೋದು.
ಏ
ರಿಯಾಜ್ನ ನೀರಾಗ ನಿಂತೀವು. ಯೋಗಿಗಳು ಹೋಗ್ಬೇಕಂತ ಪ್ಲಾನ್ ಮಾಡಿದೀವಿ, ಬಟ್
ಮುಂದೆ ಹೋಗಕ್ ಜಾಗ ಇಲ್ಲ.
ಫುಲ್ ನೀರ್ ಐತಿ, ಮುಂದೆ ಹೋಗಕ್ ಹಾದಿ ಇಲ್ಲ. ನೋಡ್ಬೋದು ಯೋಗಿಕೊಳದಾಗ ನೀರ ನೀರ್ ಐತಿ, ನೀರ ನೀರ್ ಐತಿ, ಏನು ಮಾಡಕ್ ಬರಂಗಿಲ್ಲ, ಆ ಟೈಪ್ ನೀರ್ ಐತಿ. ನಡ್ರಿ ಮತ್ ಮುಂದ್ ತೋರಿಸ್ತೀವಿ ನಿಮ್ಗ. ಈಗ ಎಲ್ಲ ಬೋಜ್ಗರ್ ಓಣಿ, ಈ ಓಣಿ, ಆ ಓಣಿ ಎಲ್ಲ ತೋರಿಸಿದೀವಿ, ಹೌದಲ್ಲ ರಾಜ?
ಹ್ಮ್.
ಎಲ್ಲ ಬೋಜ್ಗರ್ ಓಣಿ, ಈ ಓಣಿ, ಆ ಓಣಿ ತೋರಿಸಿ ಇಲ್ಲೇ ಮುಂದೆ ಮಠ ಬಂದೀವಿ.
ಇನ್ನ ಬಾಕಿ ಐತಿ ತೋರ್ಸುದ.
ಇನ್ನ ನಿಮ್ಗೆ ಬಾಕಿ ಐತಿ ತೋರ್ಸೋದ, ಅದು ತೋರಿಸ್ತೇನೆ. ನಡ್ರಿ ಈಗ ಮುಂದೆ ಹೋಗೋನು. ಹೋಗ್ತಾ ಹೋಗ್ತಾ ಏನೇನ್ ತೋರಿಸ್ತೇನೆ ಏನೇನಿಲ್ಲ ನೋಡ್ಕೋತಿರ್ರಿ. ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ರಿ. ಇಂಥ ವಿಡಿಯೋ ಬೇಕಂದ್ರ ಬ್ಯಾಡಂದ್ರು ಶೇರ್ ಮಾಡ್ರಿ. ಮತ್ತೆ ರಿಯಾಜ, ನೀರು ಹರಿಯಾತೈತೇನೋ ರಿಯಾಜ?
ಕಮಿಟ್ ಫುಲ್ ಹರಿಯತಿದೆ.
ಫುಲ್ ಹರ್ಕೋತ ಹರ್ಕೋತ ಮುಂದೆ ಬರಾತೈತಿ ನೀರ.
ಹರ್ಕೋತ ಹರ್ಕೋತ ಎಲ್ಲಿ ಬಂದೈತಿ.
ನೋಡ್ರಿ, ಹುಚ್ಚಾಟ ಮಂದಿಗ ಭಾಳ ಆಗೈತಿ ನೀರ್ದ.
ನಡ್ರಿ ಹೋಗೋಣ, ತೋರಿಸ್ತೀವಿ ನಿಮ್ಗೆ ಮತ್ತೆ ಮುಂದೆ. ನೋಡ್ರಿ ಯಾವ ಟೈಪ್ ನೀರು ಐತಿ ನೋಡ್ಬೋದು. ಮೊಣಕಾಲು ಮಠ, ಮೊಣಕಾಲು ಅಂತಾರೆ ಏನಂತಾರೆ ನೋಡ್ರಿ ಇದಕ್ಕೆ. ಇಲ್ಲಿ ಮಠ ನೀರು ಬಂದೈತಿ ಫುಲ್. ರಿಯಾಜ್ಗಂದ್ರು ಹುಚ್ಚಾಟ ಹತ್ತೈತಿ ನೀರ್ದ. ಮುಂದೆ ಬರಕ್ಕೆ ರೆಡಿ ಇಲ್ಲಿ ಅವ ರಿಯಾಜ. ನಡಿಯಪ್ಪ ರಿಯಾಜ್, ಹೋಗೋಣ ಮತ್ತೆ ಮುಂದಿನ ತೋರ್ಸೋಣ ನಡ್ರಿ.
ನಡಿ ನಡಿ
ನೋಡ್ರಿ ಚಿಕ್ಕೋಡಿ ಪುಲ್ಗೆ ಬಂದೀವಿ ಈಗ. ಚಿಕ್ಕೋಡಿ ಪುಲ್ಲು ಫುಲ್ ಆಲ್ಮೋಸ್ಟ್ ಮುನ್ಗಾಗ ಬಂದೈತಿ. ನಿನ್ನೆ ಏನು ತೋರ್ಸಿನ್ರಲ್ಲ, ಒಂದು ಇಲ್ಲಾದ್ರೆ ಎರಡು ಕೈ ಕೆಳಗೈತ್ರಿ. ಇವತ್ತು ಫುಲ್ಲು ಮುನ್ಗಾಗ ಬಂದೈತ್ರಿ. ಇಲ್ಲಾದ್ರೆ ಇನ್ನೂ ಒಂದು ತಾಸ್ದಾಗ ಪೂರಾ ಚಿಕ್ಕೋಡಿ ಪುಲ್ ಪೂರಾ ಮುನಿಗೆ ಬೀಳ್ತೈತ್ರಿ. ನೀವು ನೋಡ್ಬೋದು ಚಿಕ್ಕೋಡಿ ಪುಲ್ದ ವ್ಯೂ. ಮಂದಿಗೆ ಫುಲ್ ಹುಚ್ಚಾಟ್ರಿ ಇಲ್ಲಿ. ನೋಡ್ರಿ ನೀವು ಮಂದಿಗೆ ತೋರ್ಸನ ನೋಡ್ರಿ, ಮಂದಿ ಯಾವ ಟೈಪ್ ತಿರ್ಗಾಡತ್ತಾರ ಅಂದ್ರೆ ಒಂದು ಜಾತ್ರೆ ಆದಂಗೆ ಆಗೈತ್ರಿ ಮಂದಿಗೆ. ಯಾರ್ಯಾರ ಮನೆ ಕಡೆ ನೀರು ಬಂದೈತಿ ಅವ್ರಿಗೊಂದು ಚಿಂತೆ, ಎಲ್ಲರಿಗೂ ಒಂದು ಚಿಂತೆ. ಇಲ್ಲಿ ನೋಡ್ರಿ.
ಸರ ನಾವು ಬರ್ತೇವ್ರ ಸರ. ಏನ್ರಿ ಸರ?
ಹೇಳ್ರಿ ಏನಾರ
ನೀರ್ ಬಾಳ ಬಂದೈತ್ರಿ ಸರ್ ಗೋಕಾಕದಾಗ.
ಮುನಗ್ತೈತ್ರಿ?
ಹಾ, ಮುಣಗಾ ಸರ.
ಹೌದ್ರಿ, ನೋಡಿ ಬರ್ತೀನಿ ಇಲ್ಲಿ.
ಹಾ ಸರ. ಹಾ, ನೋಡಿ ಬರ್ರಿ.
ನೋಡ್ರಿ ಯಾವ ಟೈಪ್ ನೀರು ಐತಿ ಅಂದ್ರೆ ತೋರಿಸ್ತಾರೆ ನೋಡ್ರಿ ಈಗ ನಿಮ್ಗೆ. ಮಂದಿನೂ ಹೇಳತ್ತಾರ ನೋಡ್ರಿ ಅಲ್ರಿ ಈಗ ಯಾವ ಟೈಪ್ ನೀರು ಐತಿ ಅತ್ತ, ಮುನಗಾತೈತಿ ಅತ್ತ ಅನ್ನತಾರ್ರಿ ಮಂದಿ. ನೋಡ್ರಿ ಫುಲ್ಲು ಬ್ರಿಡ್ಜ್ಗೆ ಆಲ್ಮೋಸ್ಟ್ ಟಚ್ ಆಗೈತ್ರಿ, ಆಲ್ಮೋಸ್ಟ್ ಟಚ್ ಆಗೈತಿ. ಯಾರೂ ಬರಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನೂ ಒಂದು ತಾಸ್ದಾಗ ಪೂರಾ ಮುನಿಗೆ ಹೋಗ್ತೈತ್ರಿ. ಲೋಡು ಇದು ಯಾವ್ದಂದ್ರೆ ಚಿಕ್ಕೋಡಿ ಪುಲ್ ರೀ ಇದು.
ದೊಡ್ಡ ಹಾರಿದಾರ
ಚಿಕ್ಕೋಡಿ ಪುಲ್ ಫುಲ್ ಆಲ್ಮೋಸ್ಟ್ ಮುನುಗಾಗ ಬಂದೈತ್ರಿ. ನಡ್ರಿ ಹೋಗೋನು.
ನೋಡ್ರಿ ಈಗ ಫಾಲ್ಸ್ ಹಾದಿಗೆ ನಿಂತೀವ. ಮತ್ತು ಯಾ ನಮೂನಿ ಎಲ್ಲ ಮನಿ ಮನಿ ತಾಕ ನೀರು ಬಂದೈತ್ರಿ ಫುಲ್ಲ. ನೋಡ್ಬೋದು ಎಷ್ಟ್ ಕೆಟ್ಟ ನೀರು ಬಂದೈತೆ ಅಂದ್ರ ಭಾಳ ಕೆಟ್ಟ ನೀರು ಹರಿಯಾತೈತನು ಜರಿಯಾತೈತನು ಎಲ್ಲ ಆಗತೈತಿ ನೀರ.
ಭಾಳ ಕೆಟ್ಟ ನೀರು.
ಎಲ್ಲ ವಿಡಿಯೋ ಮಂದಿ ತೋರಿಸ್ತಿರ್ಬೇಕ, ಇಂಥ ವಿಡಿಯೋ ಯಾರು ತೋರ್ಸಂಗಿಲ್ರಿ ನಿಮ್ಗೆ. ನೋಡ್ರಿ ನೀವು ಹೆಂಗ ವಿಠಲ್ನ
ಎಸ್, ಹಾ, ಬರೋಬ್ರ ಐತಿ.
ಬರಬರ ಇಂಥ ವಿಡಿಯೋ ಯಾರು ತೋರಿಸ್ತಾರೇನ?
ಏ, ಯಾರು ತೋರ್ಸಲ್ ತೋರಿ.
ಮತ್ ಇದು ನೀರ್ ಹಿಂಗ ಹಿಂಗ ಬರ್ತೈತಿ ಏನ ಕಡಿಮೆ ಆಗ್ತೈತೋ?
ಏ, ನೀರ್ ಹೆಚ್ಚಾಗೋದ್ರಲ್ಲ, ಮಳಿ ಐತಿ ಅಂದ್ರ ನೀರ್ ಹೆಚ್ಚಾಗೋದ್ರಲ್ಲ.
ಹೆಚ್ಚಾಗತೈತಿ, ಕಡಿಮೆ ಏನ್ ಆಗಂಗಿಲ್ಲ. ನೋಡ್ರಿ ಮತ್ ನಡ್ರಿ, ಮತ್ ಮುಂದಿನ ದೃಶ್ಯ ತೋರಿಸ್ತೀವಿ ನಿಮ್ಗೆ.